ಆತ್ಮೀಯ ಸ್ಪರ್ಧಾರ್ಥಿಗಳೇ, ಎಲ್ಲರಿಗೂ ನಮಸ್ಕಾರ. ನಾನು Hasan Jagirdar, mental ability by Hasan sir ಕ್ಲಾಸ್ಗೆ ತಮಗೆಲ್ಲರಿಗೂ ಸ್ವಾಗತ. ಹಿಂದಿನ ವಿಡಿಯೋದಲ್ಲಿ ನಾವು ಈ ಸರಾಸರಿಗೆ ಸಂಬಂಧಪಟ್ಟ ಹಾಗೆ ಕೆಲವು ಉದಾಹರಣೆಗಳನ್ನು ಶಾರ್ಟ್ ವಿಧಾನದಿಂದ ಯಾವ ರೀತಿಯಾಗಿ ಬಿಡಿಸ್ಬೇಕಂತೇಳಿ ಕಲ್ತಿದ್ದೀವಿ. ಅದೇ ರೀತಿಯಾಗಿ ಈ ಒಂದು ವಿಡಿಯೋದಲ್ಲಿ ಅದರ ಮುಂದಿನ ಭಾಗದಲ್ಲಿ ಬರುವಂಥ ಉದಾಹರಣೆಗಳನ್ನು ಕಲಿಯೋಣ. ತಾವು ಮೊದಲನೇ ಸಲ ನಮ್ಮ ಒಂದು ಚಾನಲ್ಗೆ ಭೇಟಿಯನ್ನು ನೀಡ್ತಾ ಇದ್ದರೆ ದಯಮಾಡಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿಯಾಗಿ ಈ ಒಂದು ವಿಡಿಯೋನ ಸಂಪೂರ್ಣವಾಗಿ ವೀಕ್ಷಿಸಿರಿ. ಈ ವಿಡಿಯೋ ತಮಗೆ ಇಷ್ಟವಾದಲ್ಲಿ ಮ್ಯಾಕ್ಸಿಮಮ್ ತಮ್ಮ ಎಲ್ಲ ಫ್ರೆಂಡ್ಸ್ ಜೊತೆಗೆ ಈ ಒಂದು ಮಾಹಿತಿನ ಶೇರ್ ಮಾಡಿರಿ. ಹಾಗಾದರೆ ಬನ್ನಿ, ಮೊದಲನೇದಾಗಿ ಒಂದು ಸಮಸ್ಯೆ ಯಾವ ರೀತಿಯಾಗಿದೆ ಅಂತೇಳಿ ನೋಡೋಣ. 104 ಮತ್ತು 148ರ ಮಧ್ಯೆ ಇರುವ ಸರಿ ಸಂಖ್ಯೆಗಳ ಸರಾಸರಿ ಎಷ್ಟು? A option 130, B option 124, C option 126, D option 128. ಒಂದು ಪ್ರಶ್ನೆ ರೈಲ್ವೆಯ ಎಕ್ಸಾಮ್ನಲ್ಲಿ ಎರಡು ಸಲ, ಆಮೇಲೆ SSC ಎಕ್ಸಾಮ್ನಲ್ಲಿ ಒಂದು ಸಲ ಕೇಳಿದ ಪ್ರಶ್ನೆಯಾಗಿದೆ. ಈ ರೈಲ್ವೆ ಮತ್ತು SSC ಎಕ್ಸಾಮ್ಗಳ ಪ್ರಶ್ನೆಗಳನ್ನೇ ನಾನು ಏಕೆ ಆಯ್ಕೆ ಮಾಡ್ಕೋತೀನಿ ಅಂದ್ರೆ, ಈ ಒಂದು ಪ್ರಶ್ನೆಗಳು ಮ್ಯಾಕ್ಸಿಮಮ್ ಟೈಮ್ ಏನಾಗಿರ್ತವೆ ಅಂದ್ರೆ ನಮ್ಮ ಸ್ಟೇಟ್ ಗೌರ್ಮೆಂಟ್ನ ಪ್ರತಿಯೊಂದು ಎಕ್ಸಾಮ್ನಲ್ಲಿ ರಿಪೀಟ್ ಆಗಿರೋದ್ರಿಂದ ಈ ರೈಲ್ವೆ ಪ್ರಶ್ನೆಗಳನ್ನು ನಾನು ಆಯ್ಕೆ ಮಾಡಿಕೊಂಡಿದ್ದೇನೆ. ಈ ಒಂದು ಸಮಸ್ಯೆನ ಶಾರ್ಟ್ ರೀತಿಯಿಂದ ಯಾವ ರೀತಿಯಾಗಿ ಬಿಡಿಸ್ಬೇಕು? ಮೊದಲಿಗೆ ಏನಾಗಿದೆ ಅಂದ್ರೆ, ನಮಗೆ 104ರಿಂದ 148ರ ಮಧ್ಯೆ ಬರುವ ಸರಿ ಸಂಖ್ಯೆಗಳು ಯಾವುವು ಎಂಬುದನ್ನು ನಮಗೆ ಗೊತ್ತಿರಬೇಕು. ಹಾಗಾದ್ರೆ 104 ನಂತರ 104ರ ನಂತರ ಬರುವಂಥ ಸರಿ ಸಂಖ್ಯೆ 106, ಆನಂತರ 108, ಆನಂತರ 110, ಹೀಗೆ ಎಲ್ಲಿವರೆಗೂ ಈ ಸರಣಿ ಮುಂದುವರೆದಿರ್ತಂದ್ರೆ 146ರವರೆಗೂ ಈ ಸರಣಿ ಏನಾಗಿರ್ತದಂದ್ರೆ ಮುಂದುವರೆದಿರ್ತದ. ಹಾಗಾದ್ರೆ 104ನ್ನು ಇಲ್ಲಿ ಏನು ಮಾಡ್ಬೇಕಂದ್ರೆ ನಾವು ಬಿಡಬೇಕು. ಅದೇ ರೀತಿಯಾಗಿ 148ನ್ನು ಬಿಡಬೇಕು. ಯಾಕಂದ್ರೆ ಇವೆರಡರ ಮಧ್ಯದಲ್ಲಿ ಇರುವ ಸಂಖ್ಯೆಗಳು ನಮ್ಗೆ ಬೇಕಾಗಿರೋದ್ರಿಂದ 106ರಿಂದ ನಮ್ಮ ಸರಣಿ ಪ್ರಾರಂಭವಾಗಿ 146ರ ಮಟ್ಟ ನಮ್ಮ ಸರಣಿ ಮುಂದುವರೆದಿರ್ತದ. ಹಾಗಾದ್ರೆ ಸರಣಿ ಹೀಗಿದ್ರೆ ಡಿಫ್ರೆನ್ಸ್ ಮೊದಲಿಗೆ ಏನು ಮಾಡೋದು, ವ್ಯತ್ಯಾಸ ನೋಡ್ಕೊರಿ. ವ್ಯತ್ಯಾಸ ಏನಾಗ್ಯದ ಅಂದ್ರೆ 2 2 2 ಪ್ರತಿಯೊಂದರ ನಡುವೆ ವ್ಯತ್ಯಾಸ ಸೇಮ್ ಆಗ್ಯದ. ವ್ಯತ್ಯಾಸ ಸೇಮ್ ಆಗಿದ್ರ ಕೊಟ್ಟಂಥ ಸರಣಿ ಏನಾಗ್ಯದ ಅಂದ್ರೆ ಸಮಾಂತರ ಶ್ರೇಣಿ ಅದ. ಸಮಾಂತರ ಶ್ರೇಣಿಯಲ್ಲಿದ್ರ ನಾವು ಸೂತ್ರದ ಮುಖಾಂತರ ಇದನ್ನ ಯಾವ ರೀತಿಯಾಗಿ ಬಿಡಿಸ್ಬೇಕಂದ್ರ, ಮೊದಲನೇದಾಗಿ ಸರಾಸರಿ ಈಕ್ವಲ್ಸ್ ಏನಾಗಿರ್ತದಂದ್ರ ದೊಡ್ಡ ಸಂಖ್ಯೆ 146 ಪ್ಲಸ್ ಚಿಕ್ಕ ಸಂಖ್ಯೆ 106 ಡಿವೈಡೆಡ್ ಬೈ 2. ಈಗ 146ರಲ್ಲಿ 106ನ್ನು ಕೂಡಿಸ್ರಿ. 100 100 200, 46 1 6 52 ಇತ್ತು. 252 ಡಿವೈಡೆಡ್ ಬೈ 2. ಈಗ ಕಡ್ತನ ಹೊಡ್ರಿ, 2 1 2, 2 4 2 1 2, ಎರಡು ಎರಡಲೇ ನಾಲ್ಕು, ಎರಡು ಆರ್ಲೆ 12, 126 ಏನಾಗಿರ್ತದೆ ನಮ್ಗೆ ಬೇಕಾದ ಸರಾಸರಿ ಆಗಿರ್ತದೆ. ಅಥವಾ ಇದನ್ನು ಮತ್ತೊಂದು ರೀತಿಯಿಂದ ಅಥವಾ ಶಾರ್ಟ್ ವಿಧಾನದಿಂದ ಯಾವ ರೀತಿಯಾಗಿ ಬಿಡಿಸ್ಬೇಕು ನೋಡ್ರಿ. ಈಗ ಸಂಖ್ಯೆಗಳು ಎಷ್ಟು ಬೇಕಂದ್ರೆ 104ರಿಂದ 148ರ ಮಧ್ಯೆ ಇರುವ ಸರಾಸರಿ ಬೇಕಾಗ್ಯದ. ಹಾಗಾದ್ರೆ ನಾವು ಮೊದಲಿಗೆ ಏನು ಮಾಡ್ಬೇಕಂದ್ರೆ ಈ 104 ಮತ್ತು 148 ಎರಡನ್ನ ಕೂಡಿಸ್ಬೇಕು. 104 ಮತ್ತು 148 ಎರಡನ್ನ ಕೂಡಿಸಿದ್ರೆ ಏನಾಗಿರ್ತದೆ ಅಂದ್ರೆ 252 ಬಂದಿರ್ತದೆ. ಹಾಗಾದ್ರೆ 252 ಭಾಗ್ಲೆ ಎರಡನ್ನು ಮಾಡ್ರಿ. 252 ಭಾಗ್ಲೆ 2 ಮಾಡೋದಕ್ಕೆ ಏನಾಗಿರ್ತಂದ್ರೆ 126 ನಮ್ಮ ಆನ್ಸರ್ ಬಂದಿರ್ತದೆ. ಹಾಗಾದ್ರೆ ಪ್ರತಿಯೊಂದು ಎಕ್ಸಾಮ್ನಲ್ಲಿ ಏನಾಗಿರ್ತದೆ, ಪ್ರತಿಯೊಂದು ಎಕ್ಸಾಂಪಲ್ಗಳಲ್ಲಿ ಈ ಒಂದು ಟ್ರಿಕ್ ಕೆಲಸ ಮಾಡೋದಿಲ್ಲ. ಯಾಕಂದ್ರೆ ಎಲ್ಲಿ ಕೊಟ್ಟಂಥ ಸರಣಿ ಏನಾಗಿರ್ಬೇಕಂದ್ರೆ ಸಮಾಂತರ ಶ್ರೇಣಿ ಇರಬೇಕು. ಅದೇ ರೀತಿಯಾಗಿ ಕೊಟ್ಟಂಥ ಸರಣಿಯ ಸರಿ ಸಂಖ್ಯೆಗಳಾಗಿರ್ಬೋದು, ಬೆಸ ಸಂಖ್ಯೆಗಳಾಗಿರ್ಬೋದು, ಈ ರೀತಿಯಾಗಿ ಮುಂದುವರೆದ್ರೆ ಮಾತ್ರ ಏನಾಗಿರ್ತಂದ್ರೆ ಈ ಎರಡನ್ನ ಕೂಡಿಸಿ ಡಿವೈಡೆಡ್ ಬೈ 2 ಮಾಡೋದ್ರಿಂದ ಆನ್ಸರ್ ಬಂದಿರ್ತದೆ. ಮತ್ತೆ ಸರಣಿ ಬೇರೆ ರೀತಿಯ ಈ ಸಮ ಸಂಖ್ಯೆಗಳು ಕೊಟ್ಟರು ಆನ್ಸರ್ ಕರೆಕ್ಟಾಗಿ ಬರ್ತದೆ. ಅದೇ ರೀತಿಯಾಗಿ ಏನಾಗಿದೆ ಅಂದ್ರೆ ಬೆಸ ಸಂಖ್ಯೆಗಳು ಕೊಟ್ಟರು ಆನ್ಸರ್ ಕರೆಕ್ಟಾಗಿ ಬರ್ತದೆ. ಆದ್ರೆ ಕೊಟ್ಟಂಥ ಸರಣಿ ಏನಿರ್ಬೇಕಂದ್ರೆ ಕಂಟಿನ್ಯೂ ಆಗಿರಬೇಕು. ಸರಣಿ ಮಧ್ಯದಲ್ಲಿ ಕಂಟಿನ್ಯೂ ಆಗಿರಲಿಲ್ಲ ಅಂದ್ರೆ ಈ ಒಂದು ಟ್ರಿಕ್ ಏನಾಗಿಲ್ಲ, ಕೆಲಸ ಮಾಡೋದಿಲ್ಲ. ಆ ಒಂದು ವಿಧಾನದಿಂದ ಈ ರೀತಿಯಾಗಿ ಬಿಡಿಸೋದು ತುಂಬಾನೇ ಸೂಕ್ತ ಅಂಥೇಳಿ ನಾವಿಲ್ಲಿ ಹೇಳ್ಬೋದು. ಹಾಗಾದ್ರೆ ಆಪ್ಷನ್ಗಳನ್ನು ನೋಡ್ರಿ. ಸಿ ಆಪ್ಷನ್ 126 ಈ ಒಂದು ಉದಾಹರಣೆಗೆ ಸರಿಯಾದ ಉತ್ತರ ಆಗಿರ್ತೈತಿ. ಅದೇ ರೀತಿಯಾಗಿ ಈ ಒಂದು ಉದಾಹರಣೆಯನ್ನ ಗಮನಿಸ್ರಿ. 222 ಮತ್ತು 250ರ ಮಧ್ಯೆ ಇರುವ ಸರಿ ಸಂಖ್ಯೆಗಳ ಸರಾಸರಿ ಎಷ್ಟು? A option 236, B option 232, C option 230, D option 234. ಇದೊಂದು SSCಯ CGL ಪರೀಕ್ಷೆಯಲ್ಲಿ ಕೇಳಿದಂಥ ಪ್ರಶ್ನೆಯಾಗಿದೆ. ಇದನ್ನು ಯಾವ ರೀತಿಯಾಗಿ ಬಿಡಿಸ್ಬೇಕು ನೋಡ್ರಿ. ಮೊದಲಿಗೆ 222 ಮತ್ತು 250ರ ಮಧ್ಯೆ ಇರುವ ಸರಾಸರಿ ಮಧ್ಯೆ ಇರುವ ಸರಿ ಸಂಖ್ಯೆಗಳು ನಮ್ಗೆ ಗೊತ್ತಿರಬೇಕು. ಹಾಗಾದ್ರೆ 222 ಆಗನ ಮುಂದೆ ಬರುವಂಥ ಸರಿ ಸಂಖ್ಯೆ 224. ಅದೇ ರೀತಿಯಾಗಿ 250ಕ್ಕಿಂತಲೂ ಮುಂಚೆ ಬರುವ ಸರಿ ಸಂಖ್ಯೆ ಎಷ್ಟಾಗಿರ್ತಂದ್ರೆ 248. ಹಾಗಾದ್ರೆ ಇದು ಏನಾಗಿರ್ತಂದ್ರೆ ನಮ್ಗೆ ಮೊದಲನೇ ಸಂಖ್ಯೆ ಆಗಿರ್ತದ. ಇದು ಏನಾಗಿರ್ತಂದ್ರೆ ಕೊನೆಯ ಸಂಖ್ಯೆ ಆಗಿರ್ತದ. ಸರಾಸರಿನ ನಾವು ಕಂಡುಹಿಡಿಯುವಾಗ ಏನು ಮಾಡ್ಬೇಕಂದ್ರೆ ದೊಡ್ಡ ಸಂಖ್ಯೆ 248 ದೊಡ್ಡ ಸಂಖ್ಯೆ ಇತ್ತು, ಪ್ಲಸ್ ಚಿಕ್ಕ ಸಂಖ್ಯೆ 224 ಚಿಕ್ಕ ಸಂಖ್ಯೆ ಇತ್ತು, ಡಿವೈಡೆಡ್ ಬೈ 2.
ಹಾಗಾದ್ರೆ ಇವೆರಡನ್ನ ಏನು ಮಾಡ್ಬೇಕಂದ್ರೆ ಇಲ್ಲಿ ಕೂಡಿಸ್ಬೇಕು. 200 200 ಎಷ್ಟೈತಂದ್ರೆ 400 ಐತು. ಆನಂತರ 48 48 1 24, 41 20 65, 60 72 ಐತು. 472 ಭಾಗ್ಲೆ 2, 2 2 4, 2 3 6, 2 6 12, 236 ಈ ಒಂದು ಸಮಸ್ಯೆಗೆ ಸರಿಯಾದ ಉತ್ತರ ಇತ್ತು. ಇನ್ನು ಇದನ್ನು ಮತ್ತೆ ಶಾರ್ಟ್ ರೀತಿಯಿಂದ ಯಾವ ರೀತಿಯಾಗಿ ಬಿಡಿಸ್ಬೇಕಂದ್ರೆ ಏನಾಗಿದೆ, 222 ಮತ್ತು 250 ಎರಡನ್ನ ಕೂಡಿಸಿ ನಾವು ಡಿವೈಡೆಡ್ ಬೈ 2 ಮಾಡೋದ್ರ ಮುಖಾಂತರ ಕೂಡ ನಾವು ಆನ್ಸರನ್ನು ಇಲ್ಲಿ ಕಂಡು ಹಿಡಿಯಬಹುದು. ಹಾಗಾದ್ರೆ ನೋಡ್ರಿ, 222 1 250, 222 250 ಎಷ್ಟೈತಂದ್ರೆ 2 7 472 ಐತು. ಹಾಗಾದ್ರೆ 472 ಭಾಗಲೇ 2 ಮಾಡಿದಾಗ ಕೂಡ ನಮ್ಮ ಆನ್ಸರ್ ಎಷ್ಟಾಗಿರ್ತದೆ, 236 ಬಂದಿರ್ತದೆ. ನಾವು ಡೈರೆಕ್ಟಾಗಿ ಕೂಡಿಸಿ ಮಾಡುವುದರ ಮುಖಾಂತರನೂ ಕೂಡ ನಾವು ಆನ್ಸರನ್ನು ಫೈಂಡ್ ಔಟ್ ಮಾಡ್ಬೋದು. ಅದೇ ರೀತಿಯಾಗಿ ಸರಣಿಯನ್ನು ಬರೆಯೋದ್ರ ಮುಖಾಂತರ ಕೂಡ ನಾವು ಆನ್ಸರನ್ನು ಫೈಂಡ್ ಔಟ್ ಮಾಡ್ಬೋದು. ಹಾಗಾದ್ರೆ ನಮಗೆ ಸರಣಿಯಲ್ಲಿ ಏನು ಬೇಕಾಗಿರ್ತದೆ ಅಂದ್ರೆ ದೊಡ್ಡ ಸಂಖ್ಯೆ ಚಿಕ್ಕ ಸಂಖ್ಯೆ ಎರಡೇ ಬೇಕಾಗಿರ್ತವ. ಆ ಒಂದು ದೃಷ್ಟಿಯಿಂದ ಇಲ್ಲಿ ಮಧ್ಯದ ಯಾವ ಸಂಖ್ಯೆನೂ ನಮಗೆ ಅವಶ್ಯಕತೆ ಇಲ್ಲ. ಮಧ್ಯದ ಯಾವ ಸಂಖ್ಯೆನೂ ಅವಶ್ಯಕತೆ ಇಲ್ಲ ಅಂದ್ರೆ ಎಲ್ಲಕ್ಕಿಂತಲೂ ಚಿಕ್ಕ ಸಂಖ್ಯೆ ಯಾವ್ದದ ಅದನ್ನಷ್ಟೇ ನಾವು ಕಂಡುಹಿಡಿಬೋದು, ಅಥವಾ ದೊಡ್ಡ ಸಂಖ್ಯೆ ಯಾವ್ದದ ಅದನ್ನಷ್ಟೇ ನಾವು ಏನು ಮಾಡ್ಬೋದು ಕಂಡುಹಿಡಿದು ಎರಡನ್ನ ಕೂಡಿಸಿ ಅದರಿಂದ ಅದನ್ನ ಭಾಗಲೇ ಎರಡು ಮುಖಾಂತರ ಮಾಡೋದ್ರ ಮುಖಾಂತರ ಕೂಡ ನಾವು ಏನು ಮಾಡ್ಬೋದು ಅಂದ್ರೆ ಇಲ್ಲಿ ಆನ್ಸರನ್ನ ಕಂಡು ಹಿಡಿಬೋದು. ಹಾಗಾದ್ರೆ ಆಪ್ಷನ್ಗಳನ್ನ ನೋಡ್ರಿ. ಎ ಆಪ್ಷನ್ 236 ಈ ಒಂದು ಸಮಸ್ಯೆಗೆ ಏನಾಗಿರ್ತಂದ್ರ ಸರಿಯಾದ ಉತ್ತರ ಆಗಿರ್ತೈತಿ. ಅದೇ ರೀತಿಯಾಗಿ ಈಗ ಮುಂದಿನ ಒಂದು ಉದಾಹರಣೆಯನ್ನು ಬಿಡಿಸೋಣ. ಈ ಮುಂದಿನ ಒಂದು ಉದಾಹರಣೆ ಗಮನಿಸ್ರಿ. 113ರಿಂದ 159ರ ಮಧ್ಯೆ ಇರುವ ಬೆಸ ಸಂಖ್ಯೆಗಳ ಸರಾಸರಿ ಏನು? A option 135, B option 133, C option 134, D option 136. ಇದೊಂದು ರೈಲ್ವೆಯ ಗ್ರೂಪ್ ಡಿ ನೇಮಕಾತಿಯಲ್ಲಿ ಕೇಳಿದಂಥ ಪ್ರಶ್ನೆಯಾಗಿದೆ. ಈ ಒಂದು ಉದಾಹರಣೆಯನ್ನ ಶಾರ್ಟ್ ವಿಧಾನದಿಂದ ಯಾವ ರೀತಿಯಾಗಿ ಬಿಡಿಸ್ಬೇಕು ನೋಡ್ರಿ. ಸರಾಸರಿ ಕೋಷ್ಟು ಹಿಂದಿನ ಒಂದು ಉದಾಹರಣೆಯನ್ನ ನಾವು ಕಲ್ತೀವಿ. ಹಿಂದಿನ ಒಂದು ಉದಾಹರಣೆಯಲ್ಲಿ ಏನಾಗಿದೆ ಅಂದ್ರೆ ಸರಿ ಸಂಖ್ಯೆಗಳ ಕೇಳಿದ್ದ, ಇಲ್ಲಿ ಬೆಸ ಸಂಖ್ಯೆಗಳು ಕೇಳ್ಯಾನ. ಹಾಗಾದ್ರ ಕೊಟ್ಟಂತ ಶ್ರೇಣಿ ನೋಡ್ರಿ, 113ರಿಂದ 159, 113ರಿಂದ 159 ಅಂದ್ರೆ ಕೊಟ್ಟಂತ ಒಂದು ಸರಣಿ ಏನಾಗ್ಯದ ಅಂದ್ರ ಕಂಟಿನ್ಯೂ ಅದ, ಆದ್ರ ಬೆಸ ಸಂಖ್ಯೆಗಳದಾವ. ಹಾಗಾದ್ರ ಕಂಟಿನ್ಯೂ ಆದ ಬೆಸ ಸಂಖ್ಯೆ ಅದ ಅಂದ್ರ ಕೊಟ್ಟಂತ ಶ್ರೇಣಿ ಏನಾಗಿರ್ತಂದ್ರ ಸಮಾಂತರ ಶ್ರೇಣಿಯಲ್ಲಿ ಆಗಿರ್ತದ. ಹಾಗಾದ್ರೆ ನಾವು ಎರಡು ಸಂಖ್ಯೆಗಳನ್ನ ಡೈರೆಕ್ಟ್ ಆಗಿ ಕೂಡಿಸಿ ಎರಡರಿಂದ ಭಾಗಾಕಾರ ಮಾಡೋದ್ರ ಮುಖಾಂತರ ಸರಾಸರಿನ ಕಂಡುಹಿಡಿಯಬಹುದು. ನೋಡ್ರಿ, 113 ಮತ್ತು 159 ಎರಡನ್ನು ಕೂಡಿಸಿದಾಗ ಎಷ್ಟು ಬರ್ತೈತಿ? 9 1 3 12, 5 6 7 272.
272 ಭಾಗ್ಲೆ 2 ಮಾಡ್ರಿ. 2 1 2, 2 3 6, 2 6 12. ನಮ್ಮ ಆನ್ಸರ್ ಎಷ್ಟು ಬತ್ತಂದ್ರ 136 ಬತ್ತು. ಕೊಟ್ಟಂತ ಸರಣಿ ಏನಾಗಿರ್ಬೇಕಂದ್ರ ಕಂಟಿನ್ಯೂ ಆಗಿರ್ಬೇಕು. ಅವಾಗ ಏನಾಗಿರ್ತಂದ್ರೆ ಈ ಒಂದು ಸರಿ ಸಂಖ್ಯೆಗಳ ಕೇಳಿ ಅಥವಾ ಬೆಸ ಸಂಖ್ಯೆಗಳ ಕೇಳಿ ಈ ಒಂದು ಟ್ರಿಕ್ ಕೆಲಸ ಮಾಡ್ತೈತಿ. ಕೊಟ್ಟಂತ ಸರಣಿ ಏನಾಗಿದೆ ಅಂದ್ರೆ ಕಂಟಿನ್ಯೂ ಆಗಿ ಡಿಸ್ಕಂಟಿನ್ಯೂ ಆಗಿತ್ತು ಅಥವಾ ಕೊಟ್ಟಂತ ಸರಣಿ ಕಂಟಿನ್ಯೂ ಆಗಿರ್ಲಿಲ್ಲ ಅಂದ್ರೆ ಅವಾಗ ಏನಾಗಿರ್ತದೆ ಈ ಒಂದು ಟ್ರಿಕ್ ಕೆಲಸ ಮಾಡಂಗಿಲ್ಲ. ಹಾಗಾಗಿ ಆಪ್ಷನ್ಗಳನ್ನು ನೋಡ್ರಿ, ಡಿ ಆಪ್ಷನ್ 136 ಇದಕ್ಕೆ ಸರಿಯಾದ ಉತ್ತರ ಆಗಿರ್ತೈತಿ. ಇನ್ನು ನಾನು ರೈಲ್ವೆ ನೇಮಕಾತಿಯಲ್ಲಿ ಬರುವಂಥ ಪ್ರಶ್ನೆಗಳನ್ನು ಅಥವಾ SSCಯಲ್ಲಿ ಬರುವಂಥ ಪ್ರಶ್ನೆಗಳನ್ನೇ ಯಾಕೆ ಮೇಲಿಂದ ಮೇಲೆ ತೋತಾ ಇದ್ದೀನಿ ಅಂದ್ರೆ, ಈಗ ಮುಂದಿನ ಒಂದು ತಿಂಗಳು ಫೆಬ್ರವರಿಯಲ್ಲಿ ರೈಲ್ವೆಯ ನೇಮಕಾತಿಯ ಡಿ ಗ್ರೂಪ್ಗಳಲ್ಲಿ ಸಾಕಷ್ಟು ವೇಕೆನ್ಸಿಗಳು ಖಾಲಿ ಇವೆ. ಸಾಕಷ್ಟು ನೇಮಕಾತಿಯ ಒಂದು ಪ್ರೊಸೀಜರ್ ಆಯ್ಕೆ ಒಂದು ಪ್ರೊಸೀಜರ್ ಸ್ಟಾರ್ಟ್ ಆಗುವಂಥ ಸಂದರ್ಭ ಇದೆ. ಆ ಒಂದು ದೃಷ್ಟಿಯಿಂದ ಈಗಿನಿಂದಲೇ ಅದರ ಒಂದು ತಯಾರಿ ಮಾಡುವ ಒಂದು ಉದ್ದೇಶದಿಂದ ನಾನು ಆ ಪ್ರಶ್ನೆಗಳನ್ನು ಇಲ್ಲಿ ಆಯ್ಕೆ ಮಾಡಿಕೊಳ್ತಾ ಇದ್ದೇನೆ. ಈ ರೀತಿಯಾಗಿ ಈ ಒಂದು ಪ್ರಶ್ನೆಯನ್ನು ನಾವು ಬಿಡಿಸಬಹುದು. ಅದೇ ರೀತಿಯಾಗಿ ಮುಂದಿನ ಒಂದು ಸಮಸ್ಯೆನ ಗಮನಿಸ್ರಿ. ಮುಂದಿನ ಒಂದು ಸಮಸ್ಯೆ ಈ ರೀತಿಯಾಗಿದೆ. 100 ಮತ್ತು 200 ಮಧ್ಯೆ ಇರುವ 13ರಿಂದ ಭಾಗವಾಗುವ ಸಂಖ್ಯೆಗಳ ಸರಾಸರಿ. ಎ ಆಪ್ಷನ್ 147.5, ಬಿ ಆಪ್ಷನ್ 145.5, C option 149.5, D option 143.5. ಇದೊಂದು ರೈಲ್ವೆಯ ಗ್ರೂಪ್ ಡಿ ನೇಮಕಾತಿಯಲ್ಲಿ ಕೇಳಿದಂಥ ಪ್ರಶ್ನೆಯಾಗಿದೆ. ಈ ಒಂದು ಪ್ರಶ್ನೆ ಹಿಂದಿನ ಪ್ರಶ್ನೆ ಹಾಗೆ ನಾವು 100 ಮತ್ತು 200 ಎರಡನ್ನು ಕೂಡಿಸಿ ಡಿವೈಡೆಡ್ ಬೈ 2 ಮಾಡೋದ್ರಿಂದ ಆನ್ಸರ್ ಬರುವ ಸಾಧ್ಯತೆ ಬಹಳ ಕಡಿಮೆ ಅಥವಾ ಆನ್ಸರ್ ಬರಂಗಿಲ್ಲ. ಇದೇನಾಗಿದೆ ಅಂದ್ರೆ ಪರ್ಟಿಕ್ಯುಲರ್ ಆಗಿ 13ರಿಂದ ಭಾಗ ಹೋಗುವಂಥ ಸಂಖ್ಯೆಗಳ ಒಂದು ಸರಣಿಯನ್ನ ಕೇಳ್ಯಾನ. ಹಾಗಾದ್ರೆ 13ರಿಂದ ಭಾಗ ಹೋಗುವಂಥ 100ರ ನಂತರ ಯಾವ ಸಂಖ್ಯೆ 13ರಿಂದ ಭಾಗ ಹೋಗ್ತೈತಿ ಮತ್ತು 200ರ ಮೊದಲು ಯಾವ ಸಂಖ್ಯೆ 13ರಿಂದ ಭಾಗ ಹೋಗ್ತೈತಿ ಅದನ್ನು ನಾವು ಮೊದಲು ಕಂಡುಹಿಡಬೇಕು. ಹಾಗಾದ್ರೆ 100ರ ನಂತರ 13ರಿಂದ ಭಾಗ ಹೋಗುವ ಸಂಖ್ಯೆ ಎಷ್ಟಾಗಿರ್ತಂದ್ರ 104, 13 ಎಂಟ್ಲೆ 104 ಆಗಿರ್ತದ. ಅದೇ ರೀತಿಯಾಗಿ ಸರಣಿ ಮುಂದುವರೆದಿರ್ತ. 200ಕ್ಕಿಂತಲೂ ಚಿಕ್ಕ ಸಂಖ್ಯೆ 13ರಿಂದ ಭಾಗ ಹೋಗುವ ಚಿಕ್ಕ ಸಂಖ್ಯೆ ಯಾವ್ದಾಗಿರ್ತಂದ್ರ 13 ಹತ್ತಲೆ ಎಷ್ಟಂದ್ರ 130, 13 ಐದ್ಲೆ 65, ಎರಡನ್ನ ಕೂಡಿಸಿದ್ರೆ ಏನೈತಂದ್ರ 195 ಐತು. ಹಾಗಾದ್ರ 13 ಹದಿನೈದಲೆ ಎಷ್ಟಾಗಿರ್ತಂದ್ರ 195. ಈ ಸರಣಿನ ನಾವು ಗಮನಿಸಿದಾಗ ಏನಾಗಿರ್ತದಂದ್ರ ಅತಿ ದೊಡ್ಡ ಸಂಖ್ಯೆ ಮತ್ತು ಚಿಕ್ಕ ಸಂಖ್ಯೆ ನಮಗೆ ಗೊತ್ತಾದವು. ಹಾಗಾದ್ರೆ ದೊಡ್ಡ ಸಂಖ್ಯೆ ಮತ್ತು ಚಿಕ್ಕ ಸಂಖ್ಯೆ ಗೊತ್ತಾದ ಬಳಿಕ ನಾವೇನ್ ಮಾಡ್ಬೋದು ಅಂದ್ರೆ ಇದನ್ನ ಕೂಡಿಸಿ ಭಾಗ್ಲೆ 2 ಮಾಡಿ ಆನ್ಸರನ್ನ ಕಂಡು ಹಿಡಿಯಬಹುದು ನಾವು. ಹಾಗಾದ್ರೆ ನೋಡ್ರಿ, ಸರಾಸರಿ ಈಕ್ವಲ್ ಟು ಎಷ್ಟಾಗಿರ್ತದ ಅಂದ್ರ ಸರಾಸರಿ ಈಕ್ವಲ್ ಟು ದೊಡ್ಡ ಸಂಖ್ಯೆ 195 ಪ್ಲಸ್ ಚಿಕ್ಕ ಸಂಖ್ಯೆ 104 ಡಿವೈಡೆಡ್ ಬೈ 2. ಹಾಗಾದ್ರೆ 195 ಪ್ಲಸ್ 104 ಎಷ್ಟಾಗಿರ್ತಂದ್ರ 299 ಭಾಗ್ಲೆ 2. ಈಗ ಏನು ಮಾಡ್ರಿ ಅಂದ್ರೆ ಕಡ್ತನ ಹೊಡ್ರಿ. 2 1 2, 2 4 8. ಅದೇ ರೀತಿಯಾಗಿ 1 ಉಳಿತು 19 ಆಯ್ತು. 2 8 2 9 18. ಅದೇ ರೀತಿಯಾಗಿ 1 ಉಳಿತು ಹೋಗಂಗಿಲ್ಲ. ಆಮೇಲೆ ಇಲ್ಲಿ ಒಂದು ಪಾಯಿಂಟನ್ನು ಕೊಟ್ಟು ಶೂನ್ಯನ ತೋರಿ 2 5 10. ಹಾಗಾದ್ರೆ 149.5 ಈ ಒಂದು ಸಮಸ್ಯೆಗೆ ಏನಾಗ್ಯದ ಅಂದ್ರೆ ಸರಿಯಾದ ಉತ್ತರ ಆಗಿರ್ತೈತಿ. ಹಾಗಾದ್ರೆ ಆಪ್ಷನ್ಗಳನ್ನು ನೋಡ್ರಿ. ಆಪ್ಷನ್ಗಳನ್ನು ನೋಡಿದಾಗ ಸಿ ಆಪ್ಷನ್ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಗಿರ್ತೈತಿ. ನಾವು ಪ್ರಶ್ನೆಗಳನ್ನು ಬಿಡಿಸುವಂಥ ಒಂದು ಸಂದರ್ಭದಲ್ಲಿ ತುಂಬ ಜಾಗರೂಕತೆಯಿಂದ ಪ್ರಶ್ನೆಗಳನ್ನು ಬಿಡಿಸಬೇಕು. ಏನನ್ನ ಕೇಳಿದಾನೆ, ಯಾವ ಪ್ರಶ್ನೆಯನ್ನ ಯಾವ ರೀತಿಯಾಗಿ ನಾವು ಬಿಡಿಸ್ಬೇಕಂತೇಳಿ ಮೊದಲು ತುಂಬ ಪ್ರಾಕ್ಟೀಸನ್ನು ಮಾಡಿರಬೇಕು. ಮಾಡಿ ಆನಂತರ ನಾವು ಏನು ಮಾಡ್ಬೇಕಂದ್ರೆ ಸಮಸ್ಯೆಗಳನ್ನು ವಿದಿನ್ ಶಾರ್ಟ್ ಟೈಮಲ್ಲಿ ನಾವು ಸಮಸ್ಯೆಗಳನ್ನು ಬಿಡಿಸ್ಬೋದು. ಅದೇ ರೀತಿಯಾಗಿ ಈ ಮುಂದಿನ ಒಂದು ಉದಾಹರಣೆಯನ್ನು ಬಿಡಿಸೋಣ. ಮುಂದಿನ ಒಂದು ಉದಾಹರಣೆ ಗಮನಿಸ್ರಿ. 7ರಿಂದ ಭಾಗ ಹೋಗುವ ಮೊದಲ 5 ಬೆಸ ಸಂಖ್ಯೆಗಳ ಸರಾಸರಿ ಕಂಡುಹಿಡಿಯಿರಿ. A option 25, B option 35, C option 49, D option 42. ಇದೊಂದು ತುಂಬಾನೇ ಇಂಪಾರ್ಟೆಂಟ್ ಆದ ಪ್ರಶ್ನೆ ಅಂತೇಳಿ ನಾವು ಹೇಳ್ಬೋದು. ಪ್ರತಿಯೊಂದು ಎಕ್ಸಾಮ್ನಲ್ಲಿ ಮ್ಯಾಕ್ಸಿಮಮ್ ಬಹಳಷ್ಟು ಎಕ್ಸಾಮ್ಗಳಲ್ಲಿ ಈ ಒಂದು ಸಂಖ್ಯೆ ಏನಾಗ್ಯದ ಅಂದ್ರೆ ಈ ಒಂದು ಪ್ರಶ್ನೆ ರಿಪೀಟ್ ಆಗ್ಯದ. 7ರಿಂದ ಭಾಗ ಹೋಗುವ 5 ಬೆಸ ಸಂಖ್ಯೆಗಳು, ಅಥವಾ 7ರಿಂದ ಭಾಗ ಹೋಗುವ 35 ಬೆಸ ಸಂಖ್ಯೆಗಳು, ಅಥವಾ 15ರಿಂದ ಭಾಗ ಹೋಗುವ 20 ಸರಿ ಸಂಖ್ಯೆಗಳು, ಹೀಗೆ ಸಂಖ್ಯೆ ಹೀಗೆ ಪ್ರತಿಯೊಂದು ಎಕ್ಸಾಮ್ನಲ್ಲಿ ಏನಾಗಿರ್ತಂದ್ರೆ ಇಂಥ ಪ್ರಕಾರದ ಸಮಸ್ಯೆಗಳು ಮೇಲಿಂದ ಮೇಲೆ ರಿಪೀಟ್ ಆಗುವಂಥ ಒಂದು ಸಾಧ್ಯತೆಗಳು ಬಹಳ ಅದಾವೆ. ಈ ಒಂದು ಎಕ್ಸಾಂಪಲನ್ನು 2ರಿಂದ 3 ವಿಧಾನದಲ್ಲಿ ನಾವು ಬಿಡಿಸಬಹುದು. ಯಾವ ವಿಧಾನದಲ್ಲಿ ಸೂಕ್ತ ಆಗೈತಿಲ್ಲ ಆ ಒಂದು ವಿಧಾನದಿಂದ ನೀವು ಈ ಒಂದು ಸಮಸ್ಯೆನ ಬಿಡ್ರಿ. ಹಾಗಾದ್ರೆ ಈ ಮೊದಲನೇ ಒಂದು ವಿಧಾನದಿಂದ ಯಾವ ರೀತಿಯಾಗಿ ಈ ಸಮಸ್ಯೆನ ಬಿಡಿಸ್ಬೇಕು ನೋಡ್ರಿ. 7ರಿಂದ ಭಾಗ ಹೋಗುವ ಮೊದಲ 5 ಬೆಸ ಸಂಖ್ಯೆಗಳು. 7ರಿಂದ ಭಾಗ ಹೋಗುವ 5 ಬೆಸ ಸಂಖ್ಯೆಗಳು ಯಾವಂದ್ರ 7 7ರಿಂದ ಭಾಗ ಹೋಗ್ತೈತಿ, ಆಮೇಲೆ 21 ಭಾಗ ಹೋಗ್ತೈತಿ, ಆಮೇಲೆ ನೋಡ್ರಿ 35 ಭಾಗ ಹೋಗ್ತೈತಿ, ಆಮೇಲೆ 49 ಭಾಗ ಹೋಗ್ತೈತಿ, 63. ಇವು 7ರಿಂದ ಭಾಗ ಹೋಗುವ ಮೊದಲ 5 ಬೆಸ ಸಂಖ್ಯೆಗಳು. 7ರಿಂದ ಭಾಗ ಹೋಗುವ ಮೊದಲ 5 ಬೆಸ ಸಂಖ್ಯೆಗಳು ಏನಂದ್ರೆ 7 ಐತಿ, 21 ಐತಿ, 35 ಐತಿ, 49 ಐತಿ, 63 ಐತಿ. ಈ ಪ್ರತಿಯೊಂದು ಸಂಖ್ಯೆಯ ಮಧ್ಯದಲ್ಲಿ ನಾವು ವ್ಯತ್ಯಾಸನ ನೋಡಿದಕ್ರ 14 14 14 ವ್ಯತ್ಯಾಸ ಏನಾಗ್ಯದ ಅಂದ್ರ ಸೇಮ್ ಆಗ್ಯದ. ಹಾಗಾದ್ರ ವ್ಯತ್ಯಾಸ ಸೇಮ್ ಆಗಿದ್ರ ಕೊಟ್ಟಂತ ಸರಣಿಯ ಮಧ್ಯದ ಪದನ ಏನಾಗಿರ್ತಂದ್ರ ಸರಾಸರಿ ಆಗಿರ್ತದ. ಈ ಕೊಟ್ಟಂತ ಸರಣಿಯಲ್ಲಿ 35 ಮಧ್ಯದ ಪದ ಅದ. ಹಾಗಾದ್ರೆ 35 ಏನಾಗ್ಯದ ಅಂದ್ರ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಗಿರ್ತದ. ಮೊದಲನೇ ಒಂದು ವಿಧಾನದಿಂದ ಈ ಸಮಸ್ಯೆನ ಈ ರೀತಿಯಾಗಿ ಬಿಡಿಸ್ಬೋದು. ಇನ್ನು ಎರಡನೇ ವಿಧಾನದಿಂದ ಯಾವ ರೀತಿಯಾಗಿ ಬಿಡಿಸ್ಬೇಕು ನೋಡ್ರಿ. ಈ ಎರಡನೇ ಒಂದು ವಿಧಾನದಿಂದ ಈ ಕೊಟ್ಟಂತ ಎಲ್ಲಾ ಸಂಖ್ಯೆಗಳಲ್ಲಿ ನಾನು ಏನ್ ಮಾಡ್ತೀನಿ ಅಂದ್ರ 7 ಸಾಮಾನ್ಯವಾಗಿರೋದ್ರಿಂದ 7ನ್ನ ಹೊರಗೆ ತೆಗಿತೀನಿ. ಹಾಗಾದ್ರೆ 7ನ್ನ ಹೊರಗೆ ತೆಗೆದ್ರ ಇಲ್ಲಿ ಏನಾಗಿರ್ತದ, 1, 3, 5, 7, 9 ಈ ರೀತಿಯಾಗಿ ಏನಾಗಿರ್ತದ ಅಂದ್ರ ಬೆಸ ಸಂಖ್ಯೆಗಳು ಉಳಿದಿರ್ತಾವ. ಹಾಗಾದ್ರ ಈ ಬೆಸ ಸಂಖ್ಯೆಗಳ ಮಧ್ಯದಲ್ಲಿ ಏನಾಗ್ಯದ ಅಂದ್ರ ವ್ಯತ್ಯಾಸನ ನೋಡ್ರಿ. ಬೆಸ ಸಂಖ್ಯೆಗಳ ಮಧ್ಯದಲ್ಲಿ ಪ್ರತಿಯೊಂದರಲ್ಲಿ ಏನಾಗ್ಯದ ಅಂದ್ರ 2 2 2 ವ್ಯತ್ಯಾಸ ಆಗ್ಯದ. ಹಾಗಾದ್ರ ಈ ಬ್ರಾಕೆಟ್ ನಲ್ಲಿ ಇರುವಂತ 5 ಬೆಸ ಸಂಖ್ಯೆಗಳು ಏನಾಗ್ಯಾವ ಅಂದ್ರ ಸಮಾಂತರ ಶ್ರೇಣಿಯಲ್ಲಿ ಆಗ್ಯಾವ. ಸಮಾಂತರ ಶ್ರೇಣಿಯಲ್ಲಿದ್ರ ಮಧ್ಯದ ಪದ ಸರಾಸರಿ ಇರ್ತದ. ಹಾಗಾದ್ರೆ ಮಧ್ಯದ ಪದ 5 ಏನಾಗ್ಯದ ಅಂದ್ರ ಈ ಒಂದು ಬ್ರಾಕೆಟ್ ನಲ್ಲಿ ಇರುವಂತ ಸಂಖ್ಯೆಗಳ ಸರಾಸರಿ ಆಗ್ಯದ. ಹಾಗಾದ್ರ 7 ಇಂಟು 5 ಮಾಡೋದಂದ್ರ ಎಷ್ಟಾಗಿರ್ತಂದ್ರ 7 ಐದ್ಲೆ 35. ಈ ರೀತಿಯಾಗಿ ಕೂಡ ನಾವು ಈ ಒಂದು ಸಮಸ್ಯೆನ ಮಾಡಬಹುದು. ಅದೇ ರೀತಿಯಾಗಿ ಮೂರನೇ ವಿಧಾನದಿಂದ ಈ ಒಂದು ಸಮಸ್ಯೆನ ಯಾವ ರೀತಿಯಾಗಿ ಮಾಡ್ಬೇಕು ನೋಡ್ರಿ. ಈ ಮೂರನೇ ವಿಧಾನದಿಂದ ಯಾವ ಸಂಖ್ಯೆಯಿಂದ ಭಾಗ ಹೋಗುವ ಸಂಖ್ಯೆಗಳ ಕೇಳ್ಯಾನ ಅಂದ್ರ 7ರಿಂದ ಭಾಗ ಹೋಗುವ ಸಂಖ್ಯೆಗಳ ಕೇಳ್ಯಾನ. ಮೊದಲಿಗೆ ಏನ್ ಮಾಡ್ರಿ, 7ನ್ನ ಬರ್ಕೋರಿ. ಆನಂತರ ಎಷ್ಟು ಸಂಖ್ಯೆಗಳ ಕೇಳ್ಯಾನಂದ್ರ ಮೊದಲ 5 ಸಂಖ್ಯೆಗಳ ಕೇಳ್ಯಾನ. ಹಾಗಾದ್ರ 5ನ್ನ ಗುಣಾಕಾರ ಮಾಡ್ರಿ, 7 ಐದ್ಲೆ 35. ಇದಕ್ಕೆ ಸರಿಯಾದ ಉತ್ತರ ಆಗಿರ್ತದ. ಮೂರನೇ ವಿಧಾನದಿಂದ ನಾವು ತುಂಬಾ ಕಡಿಮೆ ಸಮಯದಲ್ಲಿ ಈ ಒಂದು ಸಮಸ್ಯೆನ ಬಿಡಿಸಬಹುದು. ಹಾಗಾಗಿ ಈ ಮೂರು ವಿಧಾನಗಳನ್ನ ತಾವೇನ್ ಮಾಡ್ರಿ ಅಂದ್ರ ಸರಿಯಾಗಿ ವೀಕ್ಷಿಸ್ರಿ. ಯಾವ ವಿಧಾನದಲ್ಲಿ ತಮಗೆ ಸೂಕ್ತ ಅನಿಸ್ತಲ್ಲ ಆ ಒಂದು ವಿಧಾನದಿಂದ ಈ ಒಂದು ಸಮಸ್ಯೆನ ತಾವು ಬಿಡಿಸ್ರಿ. ಹಾಗಾದ್ರೆ ಆಪ್ಷನ್ಗಳನ್ನ ನೋಡ್ರಿ. ಬಿ ಆಪ್ಷನ್ 35 ಅದಕ್ಕೆ ಸರಿಯಾದ ಉತ್ತರ ಆಗಿರ್ತೈತಿ. ಅದೇ ರೀತಿಯಾಗಿ ಈಗ ಮುಂದಿನ ಒಂದು ಉದಾಹರಣೆಯನ್ನು ಬಿಡಿಸೋಣ. ಈ ಮುಂದಿನ ಒಂದು ಉದಾಹರಣೆ ಗಮನಿಸ್ರಿ. 9ರಿಂದ ಭಾಗ ಹೋಗುವ ಮೊದಲ 4 ಸರಿ ಸಂಖ್ಯೆಗಳ ಸರಾಸರಿ ಕಂಡುಹಿಡಿಯಿರಿ. A option 45, B option 35, C option 36, D option 54. ಈ ಒಂದು ಉದಾಹರಣೆಯನ್ನ ಯಾವ ರೀತಿಯಾಗಿ ಬಿಡಿಸ್ಬೇಕು ನೋಡ್ರಿ. ಮೊದಲಿಗೆ 9ರಿಂದ ಭಾಗ ಹೋಗುವ 4 ಸರಿ ಸಂಖ್ಯೆಗಳು. ಹಾಗಾದ್ರೆ 9ರಿಂದ ಭಾಗ ಹೋಗುವ 4 ಸರಿ ಸಂಖ್ಯೆಗಳು 9 ಒಂದೇ 9 ಬೆಸ ಸಂಖ್ಯೆ ಆಗಿರ್ತದ, 9 ಎರಡ್ಲೆ 18 ಸರಿ ಸಂಖ್ಯೆ ಆಗಿರ್ತದ, ಮತ್ತು 9 ಮೂರ್ಲೆ 27 ಬೆಸ ಸಂಖ್ಯೆ ಆಗಿರ್ತದ, 9 ನಾಲ್ಕಲೆ 36 ಸರಿ ಸಂಖ್ಯೆ ಆಗಿರ್ತದ, ಮತ್ತು 9 ಐದ್ಲೆ 45 ಬೆಸ ಸಂಖ್ಯೆ ಆಗಿರ್ತದ, 9 ಐದ್ಲೆ 9 ಆರ್ಲೆ 54 ಸರಿ ಸಂಖ್ಯೆ ಆಗಿರ್ತದ, ಮತ್ತು 9 ಏಳು 63 ಬೆಸ ಸಂಖ್ಯೆ ಆಗಿರ್ತದ, 9 ಎಂಟ್ಲೆ 72 ಸರಿ ಸಂಖ್ಯೆ ಆಗಿರ್ತದ. ಇವು 9ರಿಂದ ಭಾಗವಾಗುವ ಮೊದಲ 4 ಸರಿ ಸಂಖ್ಯೆಗಳು. ಹಾಗಾದ್ರ ಇವು ಎಲ್ಲ ಥರ ಮಧ್ಯೆ ಏನಾಗ್ಯದ ಅಂದ್ರ ವ್ಯತ್ಯಾಸ ಸೇಮ್ ಆಗಿರ್ತದ. ವ್ಯತ್ಯಾಸ ಸೇಮ್ ಆಗಿರ್ತದಂದ್ರ ಮಧ್ಯದ ಎರಡು ಸಂಖ್ಯೆಗಳನ್ನ ನಾವು ಸರಾಸರಿ ಅಂತೇಳಿ ಮಧ್ಯದ ಎರಡು ಸಂಖ್ಯೆಗಳನ್ನ ಕೂಡಿಸಿ ಭಾಗ್ಲೆ 2 ಮಾಡೋದ್ರಿಂದ ಸರಾಸರಿನ ಕಂಡುಹಿಡಿಬೋದು. ಹಾಗಾದ್ರೆ 54 ಏನಾಗ್ಯದ, 54 36 ಮಧ್ಯ 36 ಮತ್ತು 54 ಮಧ್ಯದ ಎರಡು ಸಂಖ್ಯೆಗಳದಾವ. 36 ಮತ್ತು 54 ಎಷ್ಟಾಗಿರ್ತದಂದ್ರ 90 ಆಗಿರ್ತದ. 90 ಡಿವೈಡೆಡ್ ಬೈ 2 ಮಾಡಿದೀವಿ ಅಂದ್ರ 45 ಏನಾಗಿರ್ತಂದ್ರ ನಮ್ಮ ಸರಾಸರಿ ಬರ್ತದ. ಮೊದಲನೇ ಏನಾಗಿರ್ತದ, ಒಂದನೇ ಮೆಥಡ್ದಿಂದ ಈ ಒಂದು ಉದಾಹರಣೆನ ಈ ರೀತಿಯಾಗಿ ಮಾಡ್ಬೋದು. ಇನ್ನು ಎರಡನೇ ಒಂದು ಮೆಥಡ್ದಿಂದ ಯಾವ ರೀತಿಯಾಗಿ ಮಾಡ್ಬೋದು ನೋಡ್ರಿ. ಈ ಎರಡನೇ ಒಂದು ವಿಧಾನದಿಂದ ಇದನ್ನ ಯಾವ ರೀತಿಯಾಗಿ ಮಾಡ್ಬೇಕಂದ್ರ, ಈ ಪ್ರತಿಯೊಂದರಲ್ಲಿ ನಾನು ಏನ್ ಮಾಡ್ತೀನಿ ಅಂದ್ರ 9ನ್ನ ಹೊರಗಡೆ ತೆಗಿತೀನಿ. 9 ಹೊರಗಡೆ ತೆಗೆದ್ರೆ ಏನಾಗಿರ್ತಂದ್ರ ಸರಿ ಸಂಖ್ಯೆಗಳು ಉಳಿತಾವ. 2, 4, 6 ಮತ್ತು 8 ಸರಿ ಸಂಖ್ಯೆಗಳು ಉಳಿತಾವ. 9 ಇಂಟು ಈ ಬ್ರಾಕೆಟ್ನಲ್ಲಿರುವ 4 ಸರಿ ಸಂಖ್ಯೆಗಳು ಸಮಾಂತರ ಶ್ರೇಣಿಯಲ್ಲಿ 4 ಸರಿ ಸಂಖ್ಯೆಗಳು ಸಮಾಂತರ ಶ್ರೇಣಿಯಲ್ಲಿದ್ರ ಮಧ್ಯದ ಎರಡು ಪದಗಳನ್ನ ಕೂಡಿಸಿ ಭಾಗ್ಲೆ 2 ಮಾಡೋದ್ರಿಂದ ಸರಾಸರಿನ ಕಂಡುಹಿಡಿಯಬಹುದು. ಹಾಗಾದ್ರೆ ಮಧ್ಯದ ಎರಡು ಪದಗಳು ನೋಡ್ರಿ ಎಷ್ಟದಂದ್ರ 4 1 2 ಎಷ್ಟೈತಿ, 6 6 1 4 10 ಐತು. 10 ಭಾಗ್ಲೆ 2, 10 ಭಾಗ್ಲೆ 2 ಮಾಡಿದ್ವಿ ಅಂದ್ರ 5 ಬತ್ತು. ಹಾಗಾದ್ರೆ 9 ಇಂಟು 5 ಈಕ್ವಲ್ಸ್ ಟು 9 ಐದ್ಲೆ 45 ಏನಾಗಿರ್ತಂದ್ರ ನಮ್ಮ ಸರಾಸರಿ ಆಗಿರ್ತದ. ಹಾಗಾದ್ರೆ ಮೊದಲನೇ ಮೆಥಡ್ದಿಂದ ಮಾಡಿದಾಗ ಮತ್ತು ಎರಡನೇ ಮೆಥಡ್ದಿಂದ ಮಾಡಿದಾಗ ಎರಡು ಮೆಥಡ್ದಿಂದ ಆನ್ಸರ್ ಒಂದೇ ಬಂತು. ಮೂರನೇ ಮೆಥಡ್ದಿಂದ ಇದಕ್ಕೆ ಆನ್ಸರ್ ಬರಂಗಿಲ್ಲ. ಹಾಗಾಗಿ ಎರಡನೇ ಒಂದು ಮೆಥಡ್ದಿಂದ ಈ ಒಂದು ಸಮಸ್ಯೆನ ಬಿಡಿಸೋದು ತುಂಬಾ ಸೂಕ್ತ ಆಗಿರ್ತದ. ಆಪ್ಷನ್ಗಳನ್ನ ನೋಡ್ರಿ. ಆಪ್ಷನ್ನಲ್ಲಿ ಏನಾಗ್ಯದ ಅಂದ್ರ ಎ ಆಪ್ಷನ್ 45 ಇದಕ್ಕೆ ಸರಿಯಾದ ಉತ್ತರ ಆಗಿರ್ತೈತಿ. ಅದೇ ರೀತಿಯಾಗಿ ಈ ಮುಂದಿನ ಒಂದು ಉದಾಹರಣೆಯನ್ನು ಬಿಡಿಸೋಣ. ಈ ಮುಂದಿನ ಒಂದು ಉದಾಹರಣೆಯನ್ನು ಗಮನಿಸ್ರಿ. 8ರಿಂದ ಭಾಗ ಹೋಗುವ ಮೊದಲ 10 ಸರಿ ಸಂಖ್ಯೆಗಳ ಸರಾಸರಿ ಕಂಡುಹಿಡಿಯಿರಿ. A option 56, B option 44, C option 46, D option 48. ಈ ಒಂದು ಉದಾಹರಣೆನ ನಾವು ಯಾವ ರೀತಿಯಾಗಿ ಕಂಡುಹಿಡಿಬೇಕು ನೋಡ್ರಿ. ಈ 8ರಿಂದ ನಾವು ಸಂಖ್ಯೆಗಳನ್ನ ಎಣಿಸ್ಕೋತೇವೆ ಅಂದ್ರ ಸರಿ ಸಂಖ್ಯೆಗಳು ಇದ್ರೂ ಕೂಡ ಏನಾಗಿರ್ತದಂದ್ರ ನಾವು ಉತ್ತರ ಸರಿ ಸಂಖ್ಯೆನೇ ಬರ್ತದ. ಈ 8ರಿಂದ ಬೆಸ ಸಂಖ್ಯೆ ಗುಣಾಕಾರ ಮಾಡಿದಾಗ ಕೂಡ ಏನಾಗಿರ್ತಂದ್ರ ಆನ್ಸರ್ ಸರಿ ಸಂಖ್ಯೆನೇ ಬಂದಿರ್ತದ. ಹೇಗಂದ್ರ 2 8 ಒಂದ್ಲೇ 8 ಬಂದಿರ್ತದ, 8 ಸರಿ ಸಂಖ್ಯೆ. 8 ಎಡೆ 16, 16 ಕೂಡ ಸರಿ ಸಂಖ್ಯೆ. 8 ಮೂರ್ಲೆ 24, 24 ಕೂಡ ಸರಿ ಸಂಖ್ಯೆ. ಈ 8ರ ಮಗ್ಗಿನ 1ರಿಂದ 10ರ ತನ ನಾವು ಓದ್ಕೋತ ಹೋದೀವಿ ಅಂದ್ರ ಪ್ರತಿಯೊಂದರಿಂದ ಗುಣಾಕಾರ ಮಾಡಿದಾಗ ಏನಾಗಿರ್ತದ, ನಮ್ಮ ಸಂಖ್ಯೆ ಸರಿ ಸಂಖ್ಯೆನೇ ಬಂದಿರ್ತದ. ಆ ಒಂದು ದೃಷ್ಟಿಯಿಂದ ಈ ಒಂದು ಎಕ್ಸಾಂಪಲ್ನ ಯಾವ ರೀತಿಯಾಗಿ ಬಿಡಿಸ್ಬೇಕು ನೋಡ್ರಿ. ನಾನು ಮೊದ್ಲಿಗೆ ಏನ್ ಮಾಡ್ತಂದ್ರ 8ನ್ನ ಹೊರಗೆ ತೆಗಿತೀನಿ. ಮುಂದೆ 1 2 3 ಹೀಗೆ ಸರಣಿ ಏನಾಗ್ಯದ ಅಂದ್ರ 10ರ ತನ ಮುಂದುವರೆದಿರ್ತದ. ಹಾಗಾದ್ರ ಸರಾಸರಿನ ನಾವು ಕಂಡುಹಿಡಿಯುವಂಥ ಒಂದು ಸಂದರ್ಭದಲ್ಲಿ ನಮ್ಗೆ ಗೊತ್ತೈತಿ 8 ಹೊರಗಿನ 8 1ರಿಂದ 10ರ ತನಕ ಸರಾಸರಿನ ಕಂಡುಹಿಡಿಬೇಕಾಗ್ಯದ. ಹಾಗಾದ್ರೆ ಸರಣಿ ತುಂಬ ಉದ್ದರಿದ್ದರೆ ನಾವು ಏನು ಮಾಡ್ತೀವಿ ಅಂದ್ರೆ ದೊಡ್ಡ ಸಂಖ್ಯೆ ಪ್ಲಸ್ ಚಿಕ್ಕ ಸಂಖ್ಯೆ ಡಿವೈಡೆಡ್ ಬೈ 2 ಮಾಡ್ತೀವಿ. ಹಾಗಾದ್ರೆ ದೊಡ್ಡ ಸಂಖ್ಯೆ ನೋಡ್ರಿ ಎಷ್ಟೈತಿ, 10 ಐತಿ, ಚಿಕ್ಕ ಸಂಖ್ಯೆ 1 ಐತು. 10 ಪ್ಲಸ್ 1 ಅಂದ್ರೆ 11, 11 ಡಿವೈಡೆಡ್ ಬೈ 2 ಮಾಡ್ತೀವಿ. ಇವಾಗ 2 1 2, 2 4 8, 11 4 44 ಏನಾಗಿರ್ತದಂದ್ರ ನಮ್ಮ ಉತ್ತರ ಆಗಿರ್ತದ. ಹಾಗಾದ್ರೆ ಆಪ್ಷನ್ಗಳನ್ನು ನೋಡ್ರಿ, ಬಿ ಆಪ್ಷನ್ ಏನಾಗ್ಯದ ಇದಕ್ಕೆ ಸರಿಯಾದ ಉತ್ತರ ಆಗಿರ್ತೈತಿ. ಈ ಸಮಸ್ಯೆಗಳ ಈ ಸರಾಸರಿ ಬರುವ ಪ್ರತಿಯೊಂದು ಸಮಸ್ಯೆನ ನಾವು ತುಂಬಾ ಸುಲಭವಾಗಿ ಬಿಡಿಸ್ಬೇಕಂದ್ರ ಬಹಳಷ್ಟು ನಮಗೇನಾಗಿರ್ಬೇಕಂದ್ರ ಪ್ರಾಕ್ಟೀಸ್ ಇರಬೇಕು. ತಾವು ಈ ಒಂದು ವಿಡಿಯೋನ ಸಂಪೂರ್ಣವಾಗಿ ವೀಕ್ಷಿಸಿರಿ. ಆಮೇಲೆ ಮನೆಯಲ್ಲಿ ಇರುವಂಥ ಕ್ವಶನ್ ಪೇಪರ್ನಲ್ಲಿ ಬಂದಂಥ ಸರಾಸರಿಗೆ ಸಂಬಂಧಪಟ್ಟ ಹಾಗೆ ಎಲ್ಲ ಸಮಸ್ಯೆಗಳನ್ನ ತಾವೇನು ಮಾಡ್ರಿ ಅಂದ್ರ ಶಾರ್ಟ್ ರೀತಿಯಿಂದ ಬಿಡಿಸುವಂಥ ಒಂದು ಪ್ರಯತ್ನನ ಮಾಡ್ರಿ. ಹಾಗಾದ್ರೆ ಇಲ್ಲಿವರೆಗೂ ನಾವು ಸರಾಸರಿಯ ಬಗ್ಗೆ ಬಂದಂಥ ಸಮಸ್ಯೆಗಳನ್ನ ಶಾರ್ಟ್ ವಿಧಾನದಿಂದ ಯಾವ ರೀತಿಯಾಗಿ ಬಿಡಿಸಬೇಕಂತೇಳಿ ಕಲ್ತಿದ್ದೀವಿ. ನಾನು ಕೊಟ್ಟ ಈ ಮಾಹಿತಿ ತಮಗೆಲ್ಲರಿಗೂ ಇಷ್ಟವಾಗಿದೆ ಅಂತೇಳಿ ನಾನು ಭಾವಿಸ್ತೀನಿ. ನಾನು ಕೊಟ್ಟ ಈ ಮಾಹಿತಿ ತಮಗೆಲ್ಲರಿಗೂ ಇಷ್ಟವಾದಲ್ಲಿ ಈ ಮಾಹಿತಿನ ಮ್ಯಾಕ್ಸಿಮಮ್ ತಮ್ಮ ಎಲ್ಲ ಫ್ರೆಂಡ್ಸ್ ಜೊತೆಗೆ ಶೇರನ್ನು ಮಾಡಿರಿ. ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿಯಾಗಿ ತಾವು ಮೊದಲನೇ ಸಲ ನಮ್ಮ ಒಂದು ಚಾನಲ್ಗೆ ಭೇಟಿಯನ್ನು ನೀಡ್ತಾ ಇದ್ರೆ ನಮ್ಮ ಚಾನಲನ್ನು ದಯಮಾಡಿ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಒಂದಿಷ್ಟು ಉದಾಹರಣೆಯೊಂದಿಗೆ ಮುಂದಿನ ಒಂದು ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.